ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra YouTube ಚಾನಲ್ಗೆ. ಈ ತಿಂಗಳ ಅಕ್ಟೋಬರ್ ತಿಂಗಳ ಮೊದಲನೇ ಏಕಾದಶಿ ವಿವರ ತಿಳ್ಕೊಳ್ಳೋಣ. ಹರೇ ಶ್ರೀನಿವಾಸಾಯ ನಮಃ, ಹರೇ ಶ್ರೀಕೃಷ್ಣಾಯ ನಮಃ, ಶ್ರೀ ಗುರು ರಾಘವೇಂದ್ರ ಪ್ರಭುವೇ. ಈ ಸಲ ಏಕಾದಶಿ ವಿವರ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ದಶಮಿ, ಅಂದರೆ ಇವತ್ತು ದಶಮಿ. ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಏಕಾದಶಿ, ಅಂದರೆ ನಾಳೆ ಏಕಾದಶಿ. ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ದ್ವಾದಶಿ. ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಪಾಶಾಂಕುಶ ಏಕಾದಶಿ ಎಂದು ಕರೆಯುತ್ತೇವೆ. ನಿಯಮ ನಿಷ್ಠೆಯಿಂದ ವ್ರತವನ್ನು ಆಚರಿಸಿ ಅರಿಯುವ ಗುರುಗಳನ್ನು ಅನುಗ್ರಹ ಪಡೆದುಕೊಳ್ಳೋಣ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಏಕಾದಶಿ ಶುಕ್ರವಾರ ಬಂದೈತೆ. ರಾಯರಿಗೆ ತುಳಸಿ ಇಟ್ಟು ಎರಡು ತುಪ್ಪದ ದೀಪ ಅಂಟಿಸಿ ತುಪ್ಪದ ಆರತಿಯಿಂದ ರಾಯರಿಗೆ ಆರತಿ ಮಾಡಿ. ಏಕಾದಶಿ ದಿನ ಹೂವಿನ ಅಲಂಕಾರ ಏನೂ ಇರೋದಿಲ್ಲ. ತುಳಸಿ ಇಟ್ಟು ರಾಯರ ಸೇವೆ ಮಾಡಿ. ದ್ವಾದಶಿ ಶನಿವಾರ ನಾಲ್ಕನೇ ತಾರೀಕು ದ್ವಾದಶಿ. ರಾಯರ ಫೋಟೋ ಎಲ್ಲ ಕ್ಲೀನ್ ಮಾಡಿ ರಾಯರಿಗೆ ನೈವೇದ್ಯ ಏನಾದರೂ ಸಮರ್ಪಣೆ ಮಾಡಿ ರಾಯರ ಸೇವೆ ಮಾಡಿ. ಆದವರು ರಾಯರ ನಾಮ ಲೇಖನನೂ ಬರೀರಿ, ತುಂಬ ಒಳ್ಳೆಯದು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಆದವರು ರಾಯರ ಮಠಕ್ಕೋಗಿ ರಾಯರ ದರ್ಶನನೂ ಪಡೀರಿ, ತುಂಬ ಒಳ್ಳೆಯದು.